ಅಕ್ರಮ ಆರೋಪಕ್ಕೆ ಸಂಬಂಧಿಸಿದಂತೆ ಬಿಬಿಎಂಪಿಯ ನಲವತ್ಮೂರು ಮಾಜಿ ಕಾರ್ಪೊರೇಟರ್ಗಳ ಮೇಲೆ ಇಡಿ ಕಣ್ಣಿಟ್ಟಿದೆ ಎನ್ನಲಾಗ್ತಾ ಇದೆ. ಬೆಂಗಳೂರು ಹೊರವಲಯದ ನೀರಿನ ಬಿಕ್ಕಟ್ಟನ್ನ ಪರಿಹರಿಸುವುದಕ್ಕೆಂದು ಬೋರ್ವೆಲ್ಗಳನ್ನ ಕೊರೆಯುವುದಕ್ಕಾಗಿಯೇ ಹೆಚ್ಚಿನ ಹಣ ವಿನಿಯೋಗಿಸಲಾಗಿತ್ತು. ನಲವತ್ಮೂರು ಮಂದಿ ಬಿಬಿಎಂಪಿ ಮಾಜಿ ಕಾರ್ಪೊರೇಟರ್ಗಳ ವಿಳಾಸ, ಪ್ಯಾನ್, ಆಧಾರ್, ಇಮೇಲ್, ಸಂಪರ್ಕ ಸಂಖ್ಯೆ ಮುಂತಾದ ವಿವರಗಳನ್ನ ಇಡಿ ಕೋರಿದ್ದು, ನಲವತ್ಮೂರು ಮಾಜಿ ಕೌನ್ಸಿಲರ್ಗಳು ಹಣ ಬಿಡುಗಡೆಗೆ ಪತ್ರ ಬರೆದಿರುವುದು ಬೆಳಕಿಗೆ ಬಂದಿರುವುದರಿಂದ ಅವರ ಪಾತ್ರದ ಬಗ್ಗೆ ಈಗ ಇಡಿ ಕಣ್ಣಿಟ್ಟಿದೆ ಅಂತ ವರದಿ ಉಲ್ಲೇಖಿಸಿದೆ. ಇನ್ನು ಜನಪ್ರತಿನಿಧಿಗಳಲ್ಲದೆ ಬೇಕಾಬಿಟ್ಟಿಯಾಗಿ ಅಧಿಕಾರಿಗಳು ಕೆಲಸ ನಿರ್ವಹಿಸುತ್ತಿದ್ದಾರೆ ಎಂಬ ದೂರಿನ ಮೇಲೆ ಅಂಜನಾಪುರ ಉಪವಿಭಾಗದ ಜಂಬೂ ಸವಾರಿ ದಿಣ್ಣೆ ರಾಯಲ್ ಕೌಂಟಿ ಪಾರ್ಕ್ನಲ್ಲಿರುವ ಸಹಾಯಕ ಕಂದಾಯ ಅಧಿಕಾರಿ ಕಚೇರಿಯ ಮೇಲೆ ಲೋಕಾಯುಕ್ತ ದಾಳಿ ನಡೆಸಿದೆ ಎಂದು ವರದಿಯಾಗಿದೆ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಚಂದ್ರು. ಚಂದ್ರು, ಏನಿದೆ ಅಪ್ಡೇಟ್?
ಆ ಗಂಗಾ, ಏನು ಬೋರ್ವೆಲ್ ಅಕ್ರಮಕ್ಕೆ ಆರೋಪಕ್ಕೆ ಏನೋ ಅಕ್ರಮ ಆರೋಪಕ್ಕೆ ಏನು ಸಂಬಂಧಿಸಿದ ಈಗಾಗಲೇ ಬಿಬಿಎಂಪಿಯ ನಲವತ್ತ್ ಮೂರು ಮಾಜಿ ಕಾರ್ಪೊರೇಟರ್ಗಳ ಮೇಲೆ ಇಡಿಯನ್ನ ಕಣ್ಣಿಡ್ತಕ್ಕ ಏನು ಕಣ್ಣಿಟ್ಟಿದೆ ಅನ್ನೋ ಮಾಹಿತಿ ಈಗಾಗಲೇ ಲಭ್ಯವಾಗಿದ್ದು, ಇದು ಬೆಂಗಳೂರಿನಂತ ನಾದ್ಯಂತ ಈಗಾಗಲೇ ಸಾಕಷ್ಟು ಏನೋ ನೀರಿನ ಬಿಕ್ಕಟ್ಟು ಏನೋ ಬೆಂಗಳೂರಲ್ಲಿ ಈಗಾಗಲೇ ಏನೋ ಆ ಪರಿತಪಿಸಿದೆ ಅಂತ ಹೇಳ್ಬೋದಾಗಿದೆ. ಈ ಒಂದು ವಿಚಾರದಲ್ಲಿ ಈ ವಿಷಯಕ್ಕೆ ಸಂಬಂಧಿಸಿದಂತೆ ಒಟ್ಟಾರೆಯಾಗಿ ನಲವತ್ಮೂರು ಬಿಬಿಎಂಪಿ ಮಾಜಿ ಕಾರ್ಪೊರೇಟರ್ಗಳ ವಿಳಾಸ ಆಗಿರ್ಬೋದು, ಪಾನ್ ಆಗಿರ್ಬೋದು, ಆಧಾರ್ ಸಂಬಂಧಿಸಿದ ಮತ್ತೆ ಇಮೇಲ್ ಸಂಪರ್ಕಗಳನ್ನ ಈಗಾಗ ಮತ್ತು ಇತರ ಮುಂತಾದ ವಿವರಗಳನ್ನ ಇಡಿಯನ್ನ ಇಡಿ ಅಧಿಕಾರಿಗಳು ಕೋರಿರ್ತಕ್ಕಂಥದ್ದು. ಆ ಏನು ನಲವತ್ಮೂರು ಮಾಜಿ ಕೌನ್ಸಿಲರ್ಗಳು ಏನು ಬೋರ್ವೆಲ್ ಸಂಬಂಧಿಸಿದಂತೆ ಸಾಕಷ್ಟು ಬೋರ್ವೆಲ್ಗಳ ಆ ಏನು ಉಲ್ಲೇಖ ಬೋರ್ವೆಲ್ಗಳನ್ನ ಕೊರೆಸಿರ್ತಕ್ಕಂಥ ಮತ್ತೆ ನೀರಿನ ಸಮಸ್ಯೆಗಾಗಿ ಸಾಕಷ್ಟು ವಿವರಗಳನ್ನ ಆ ಹಣವನ್ನ ವ್ಯಯಿಸಿದೆ. ಆ ಒಂದು ವಿಚಾರಕ್ಕೆ ಸಂಬಂಧಿಸಿದಂತೆ ಇಡೀ ಅಧಿಕಾರಿಗಳು ಜನಪ್ರತಿನಿಧಿಗಳ ಏನು ಮಾಜಿ ಕೌನ್ಸಿಲರ್ಗಳ ವಿಳಾಸವನ್ನ ಅಥವಾ ಏನು ಸಂಪರ್ಕವನ್ನ ಬಳಸಲಿಕ್ಕೆ ಸಾಕಷ್ಟು ಏನು ವಿವರಗಳನ್ನ ಕೇಳಿದೆ ಅಂತಾನೆ ಹೇಳ್ಬೋದಾಗಿದೆ ಗಂಗಾ.
ಧನ್ಯವಾದ ಚಂದ್ರು ತಮ್ಮೆಲ್ಲ ಮಾಹಿತಿಗಾಗಿ. ಹೇಳಿ ಹೇಳಿ.
ಈ ವಿಚಾರ ಇದಲ್ಲದೆ ಏನೋ ಬೆಂಗ ಏನು ಅಂಜನಾ ಉಪ ಅಂಜನಾಪುರ ಉಪವಿಭಾಗದ ಜಂಬೂ ಸವಾರಿ ದಿಣ್ಣೆ ರಾಯಲ್ ಕೌಂಟಿ ಪಾರ್ಕ್ ನಲ್ಲಿ ಇರ್ತಕ್ಕಂತ ಏನು ಸಹಾಯಕ ಕಂದಾಯ ಅಧಿಕಾರಿಗಳ ಮೇಲೆ ಅಧಿಕಾರಿಗಳ ಕಚೇರಿ ಮೇಲೆ ಈಗಾಗಲೇ ಏನು ಲೋಕಾಯುಕ್ತ ನಡೆಸಿ ಲೋಕಾಯುಕ್ತ ದಾಳಿಯನ್ನ ನಡೆಸಿರ್ತಕ್ಕಂಥದ್ದು. ಇದಲ್ಲದೆ ಈ ಒಂದು ಏನು ಕಂದಾಯ ಅಧಿಕಾರಿ ವಾರ್ಡ್ನ ಆಫೀಸ್ ನಲ್ಲಿ ಸಾಕಷ್ಟು ಅಕ್ರಮಗಳ ಗೂಡಾಗಿ ಗೂಡು ಏನು ಅಕ್ರಮ ಗೂಡಾಗಿತ್ತು ಅಂತಾನೆ ಹೇಳ್ಬೋದಾಗಿದೆ. ಯಾಕಂದ್ರೆ ಸಾಕಷ್ಟು ಈ ಖಾತಾ ವಿಚಾರ ಸಾಕಷ್ಟು ಏನೋ ಇಲ್ಲಿನ ಆ ಜನತೆ ಸಾಕಷ್ಟು ಪರಿತಪಿಸ್ತಾ ಇದ್ರು. ಆ ಈ ಒಂದು ವಿಚಾರವಾಗಿ ಲೋಕ ಲೋಕಾಯುಕ್ತ ರೈಡ್ ನಡೆದಿದೆ ಎಂಬ ಶಂಕೆ ಈಗಾಗಲೇ ಏನು ವ್ಯಕ್ತವಾಗಿರ್ತಕ್ಕಂಥದ್ದು ಅಂತ ಹೇಳ್ಬೋದಾಗಿದೆ ಗಂಗಾ.
ಧನ್ಯವಾದ ಚಂದ್ರು ತಮ್ಮೆಲ್ಲ ಮಾಹಿತಿಗಾಗಿ. ಬೋರ್ವೆಲ್ ಅಕ್ರಮ ಆರೋಪಕ್ಕೆ ಸಂಬಂಧಿಸಿದಂತೆ ಬಿಬಿಎಂಪಿಯ ನಲವತ್ಮೂರು ಮಾಜಿ ಕಾರ್ಪೊರೇಟರ್ಗಳ ಮೇಲೆ ಇಡಿ ಕಣ್ಣಿಟ್ಟಿದೆ ಅಂತ ಹೇಳಲಾಗ್ತಾ ಇದೆ. ಬೆಂಗಳೂರು ಹೊರವಲಯದ ನೀರಿನ ಬಿಕ್ಕಟ್ಟನ್ನ ಪರಿಹರಿಸುವುದಕ್ಕೆಂದು ಬೋರ್ವೆಲ್ಗಳನ್ನ ಕೊರೆಯುವುದಕ್ಕಾಗಿಯೇ ಹೆಚ್ಚಿನ ಹಣ ವಿನಿಯೋಗಿಸಲಾಗಿತ್ತು. ನಲವತ್ಮೂರು ಮಂದಿ ಬಿಬಿಎಂಪಿ ಮಾಜಿ ಕಾರ್ಪೊರೇಟರ್ಗಳ ವಿಳಾಸ, ಪ್ಯಾನ್, ಆಧಾರ್, ಇಮೇಲ್ ಸಂಪರ್ಕ ಸಂಖ್ಯೆ ಮುಂತಾದ ವಿವರಗಳನ್ನ ಇಡಿ ಕೋರಿದ್ದು, ನಲವತ್ಮೂರು ಮಾಜಿ ಕೌನ್ಸಿಲರ್ಗಳು ಹಣ ಬಿಡುಗಡೆ ಪತ್ರ ಬರೆದಿರುವುದು ಬೆಳಕಿಗೆ ಬಂದಿರುವುದರಿಂದ ಅವರ ಪಾತ್ರದ ಬಗ್ಗೆ ಈಗ ಇಡಿ ಕಣ್ಣಿಟ್ಟಿದೆ ಅಂತ ವರದಿ ಉಲ್ಲೇಖಿಸಲಾಗಿದೆ. ಇನ್ನು ಜನಪ್ರತಿನಿಧಿಗಳಲ್ಲದೆ ಬೇಕಾಬಿಟ್ಟಿಯಾಗಿ ಅಧಿಕಾರಿಗಳು ಕೆಲಸ ನಿರ್ವಹಿಸುತ್ತಿದ್ದಾರೆ ಎಂಬ ದೂರಿನ ಮೇಲೆ ಅಂಜನಾಪುರ ಉಪವಿಭಾಗದ ಜಂಬೂ ಸವಾರಿ ದಿಣ್ಣೆ ರಾಯಲ್ ಕೌಂಟಿ ಪಾರ್ಕ್ನಲ್ಲಿರುವ ಸಹಾಯಕ ಕಂದಾಯ ಅಧಿಕಾರಿ ಕಚೇರಿ ಮೇಲೆ ಲೋಕಾಯುಕ್ತ ದಾಳಿ ನಡೆಸಿದೆ ಅಂತ ವರದಿಯಾಗಿದೆ.